Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಿ ಪಿ ಶುಗರ್ಗೆ ಮನೆ ಮದ್ದು, ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ. ಇದು ಇದರಲ್ಲಿ ಕಾಸೆ ಸೊಪ್ಪು, ಇದು ಈ ಕಾಸೆ ಸೊಪ್ಪಲ್ಲಿ ಹಾಲು ಸಾರು ಮಾಡ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇದು ಬಿ ಪಿ ಶುಗರ್ ಇರೋರಿಗೆ ವಾರಕ್ಕೆ ಒಂದು ಸತಿ ತಿಂದರೆ ತುಂಬ ಶುಗರ್ ಕಡಿಮೆ ಆಗುತ್ತೆ. ನೋಡಿ, ನಾನು ಎಲ್ಲ ತೊಳೆದು ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಅಲ್ಲಿಗೆ ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಕಾಯಕ್ಕಿಡೋಣ. ನೀರು ಕಾಯಬೇಕು ಚೆನ್ನಾಗಿ. ನೀರು ಕಾದಿದೆ. ಹಾಗೆ ನಾನು ಕಾಸೆ ಸೊಪ್ಪು ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನ ಬೇಯೋಕ್ಕೆ ಇಕ್ಕಣ. ಕುಕ್ಕರಲ್ಲೇನು ಹಾಕೋದೇನು ಬೇಡ, ಇದು ಬೇರೆ ಬಟ್ಲಲ್ಲಿ ಬೇಯಿಸ್ಕೊಂಡ್ರೆ ಸಾಕು, ಬೇಗ ಬೇಯುತ್ತೆ. ಹಾಗೆ ಒಂದು ಸ್ವಲ್ಪ ಉಪ್ಪು. ನೋಡಿ, ಈಗ ಆಗಿದೆ. ಇಷ್ಟು ಮಾತ್ರ ಬೆಂದರೆ ಸಾಕು. ಇದು ನೋಡಿ ಬೆಂದಿದೆ. ಇದೆಲ್ಲ ನೀರು ಬಗ್ಸ್ಬಿಡ್ಬೇಕು. ಇದನ್ನು ಸಾಂಬಾರಿಗೆ ಹಾಕ್ಕೊಡ್ದಿದ್ದು ನೀರೆಲ್ಲ ಕುರ್ತಿಗೆ ಹಾಕ್ಬೇಕಿದು. ಬಗ್ಸ್ತೀನಿ ಈಗ. ನೋಡಿ, ಇದು ನೀರು ಬಗ್ಸಿದ್ದೀನಿ. ಇದನ್ನು ಚೆನ್ನಾಗಿ ಹಿಂಡ್ಕೊಬೇಕು, ಇಲ್ಲಾಂದರೆ ಸ್ವಲ್ಪ ಕಹಿ ಬರುತ್ತೆ. ಇದನ್ನು ಚೆನ್ನಾಗಿ ಹಿಂಡ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಕೊಬ್ಬರಿ ಒಂದು ಸ್ವಲ್ಪ, ಮೆಣಸು ಒಂದು ಹತ್ತು ಕಾಳು, ಮತ್ತು ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಕಾಲು ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ಮತ್ತು ಇದು ಈ ಸೊಪ್ಪನ್ನು ಚೆನ್ನಾಗಿ ಹಿಂಡ್ಕೊಬೇಕು. ನೋಡಿ, ಈ ಥರ ಕಹಿ ಬರಲ್ಲ ಅಂತ ಈ ಥರ ಹಿಂಡೋದು. ಹಾಗೆ ನಾವು ಸೊಪ್ಪು ಹಿಂಡ್ಕೊಂಡಿದ್ರಲ್ಲ, ಅದೂ ಇದರಲ್ಲೇನೆ ಹಾಕಬೇಕು. ನೋಡಿ, ಇದೆಲ್ಲನೂ ನುಣ್ಣಗೆ ರುಬ್ಕೊಬೇಕಿದು. ಬನ್ನಿ, ಇದನ್ನೆಲ್ಲ ಚೆನ್ನಾಗಿ ರುಬ್ಕೊಳೋಣ. ನೋಡಿ, ಈ ಥರ ನುಣ್ಣಗಾಗಬೇಕು. ಇದು ಒಗ್ಗರಣೆ ಏನು ಹಾಕಬಾರ್ದು, ಇದು ಹಾಲು ಸಾರು ಆಗಿರೋದ್ರಕ್ಕ ಒಗ್ಗರಣೆ ಹಾಕಬಾರ್ದು. ಕಾಯಕ್ಕಿಡೋಣ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಕಾಯಿಲಿ ಚೆನ್ನಾಗಿ,
ಕಿಟಕಿಗೂ ಬೇರೆಯವ್ರು ಬರಲ್ಲ.
ಇದು ಚೆನ್ನಾಗಿ ಕಾಯಿಲಿ. ಬೇಕಂದರೆ ಒಗ್ಗರಣೆನೂ ಹಾಕ್ಕೊಬೋದು. ನಾನು ಇದು ಹಾಲು ಸಾರರಿಂದ ಒಗ್ಗರಣೆ ಹಾಕಲ್ಲ. ಮತ್ತು ಇದು ನಾನು ಕಾದಿರೋ ಹಾಲು ಒಂದು ಚಿಕ್ಕ ಗ್ಲಾಸ್ ತುಂಬ ತೊಗೊಂಡಿದ್ದೀನಿ.
Mỗi cả trẻ thêm mấy nhiêu.
ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಏನಾದರೂ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, bye bye.